ಅಂಬಿಗರ ಚೌಡಯ್ಯ ಮೂರ್ತಿ ಅವಮಾನಕ್ಕೆ ಆಕ್ರೋಶ, ಟೈರ್ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ದುಷ್ಕರ್ಮಿಗಳು ಭಗ್ನಗೊಳಿಸಿರುವ ಘಟನೆ ಜಿಲ್ಲೆಯಲ್ಲಿ ಆಕ್ರೋಶದ ಅಲೆಯೆಬ್ಬಿಸಿದೆ. ಘಟನೆಗೆ ವಿರೋಧವಾಗಿ ಕೂಲಿ ಹಾಗೂ ಕಬ್ಬಲಿಗ ಸಮಾಜದ ಸದಸ್ಯರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಮುತ್ಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ದುಷ್ಕರ್ಮಿಗಳು ಭಗ್ನಗೊಳಿಸಿರುವ ಘಟನೆ ಬೆಳಕಿಗೆ ಬಂದ ಕೂಡಲೇ ಜಿಲ್ಲಾದ್ಯಂತ ಪ್ರತಿಭಟನೆಯ ಸಿಡಿಲು ಮಿಂಚಿತು. ಫರ್ತಾಬಾದ್ ಹೆದ್ದಾರಿಯಲ್ಲಿ ಪ್ರತಿಭಟನಾಕಾರರು ರಸ್ತೆ ತಡೆ ಆಂದೋಲನ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿದರು. ಇದರಿಂದ ಒಂದು ಗಂಟೆಗೂ ಹೆಚ್ಚು ಕಾಲ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತು. ಅಂಬಿಗರ ಚೌಡಯ್ಯನವರು ಮಹಾನ್ ಶರಣರು. ಅವರ ಮೂರ್ತಿಯನ್ನು ಭಗ್ನಗೊಳಿಸುವುದು ಸಮಾಜದ ಭಾವನೆಗೆ ನೇರ ದಾಳಿ. ಅಪರಾಧಿಗಳನ್ನು ತಕ್ಷಣ ಬಂಧಿಸಬೇಕು. ಪ್ರತಿ
ಶಾಬಾದ್ ತಾಲೂಕಿನ ಮುತ್ಕಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡರ ಮೂರ್ತಿ ಭಗ್ನ ಮಾಡಿದಂಥ ಕಿಡಿಗಳಿಗೆ ಕಿಡಿಗೇಡಿಗಳಿಗೆ ಈಗಾಗಲೇ ಬಂಧಿಸಲೇಬೇಕಂತ ಎಲ್ಲ ಕಡೆ ನಾವು ಇಡೀ ಕರ್ನಾಟಕ ತುಂಬ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಪ್ರತಿಭಟನೆಗೋಸ್ಕರ ನಮ್ಮ ಫರ್ತಾಬಾದ್ ಸರ್ಕಲ್ನ ಇಡೀ ಕೋಲಿ ಸಮಾಜ ಜನಗಳು ಮತ್ತು ಇನ್ನಿತರ ಸಮಾಜ ಎಲ್ಲ ಲಿಂಗಾಯತರು ಬಂದರು ಮತ್ತು ಕುರುಬ ಸಮಾಜ ಬಂತು, ಮುಸ್ಲಿಂ ಸಮಾಜ ಬಂತು, ದಲಿತ ಸಮಾಜ ಬಂತು, ಎಲ್ಲರೂ ಎಲ್ಲ ಸಮಾಜ ನಮ್ಮ ಬೆಂಬ ಬೆಂಬಲಕ್ಕಾಗಿ ನಿಂತಾರ. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮೊದಲಾಗಿ ಏನಪ್ಪಾ ಅಂದ್ರೆ ಇದು ಯಾವ ಯಾವ ಯಾವಾಗಲಾದ್ರೂ ಇದೇ ಥರನೇ, ಇದು ಒಂದೇ, ಇದು ಮುತ್ಗಾ ಗ್ರಾಮ ಅಂತ ಅನ್ನೋದಿಲ್ಲ, ಮತ್ತೊಂದು ಗ್ರಾಮ ಅಂತ ಯಾವ ಗ್ರಾಮದಲ್ಲಿ ಆದ್ರೂ ಏನಾದ್ರೂ ಒಂದು ಎರಡು ತಿಂಗಳಾಯ್ತು ಮೂರು ತಿಂಗಳಾಯ್ತು ಅಂದ್ರೆ ಇದೇ ಒಂದು ಯಾವ್ದಾದ್ರು ಬಸವಣ್ಣನ ಮೂರ್ತಿ ಆದ್ರೂ ಹೊಡೆಯೋದು, ಇಲ್ಲ ಅದು ಇದು ಅಂಬಿಗರ ಚೌಡನ ಮೂರ್ತಿ ಹೊಡೆಯೋದು, ಬಾಬಾ ಸಾಹೇಬ್ರ ಮೂರ್ತಿ ಹೊಡೆಯೋದು, ಯಾವುದೇ ಸಮಾಜ ಎಲ್ಲ ಸಮಾಜದಾಗ ಇದೇ ದ ಇದೇ ಮಾಡ್ಕೋತ ಹೋದ್ರ ಯಾವ ಥರ ಇದೆ ಅರ್ಥನೇ ಆಗ್ತಾ ಇಲ್ಲ. ಅದರಲ್ಲಿ ಕೋಲಿ ಸಮಾಜಕ್ಕಂದ್ರೆ ಯಾ ಯಾವ ಜಿಲ್ಲಾಡಳಿತ ಅಲ್ಲಿ ಮತ್ತೊಂದಲ್ಲಿ ಮತ್ತೊಬ್ಬರು ಯಾರು ಕೇಳ್ತಾನೆ ಇಲ್ಲ. ಕಿಡಿಗಾಡಿ ಬಂಧಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳ ಉಗ್ರ ಹೋರಾಟ ಮಾಡ್ಬೇಕಂತ ನಾ ಆಲ್ರೆಡಿ.
ಏನು ಮುದ್ಗಾ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿಗೆ ಅಪಮಾನ ಮಾಡ್ಯಾರಲ್ಲ, ಇದು ಯಾರು ಕೂಡ ಸಹಿಸುವಂತಕ್ಕದಲ್ಲ. ಇದೇ ರೀತಿ ಅನೇಕ ಭಾಗದ ಕಡೆ ಈಗ ಅಂಬೇಡ್ಕರ್ ಅವರಾಗ್ಲಿ, ಬಸವಣ್ಣನವರಾಗ್ಲಿ, ಈ ಥರ ನಿಜ ಶರಣರಾಗ್ಲಿ, ಈ ಥರ ಅನೇಕ ಏನು ಸಮಾಜದ ಏನು ಮಹಾತ್ಮರಿದ್ದಾರೆ, ಶರಣರಿದ್ದಾರೆ, ಅವರಿಗೆ ಅವಮಾನ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಿಡಿಗೇಡಿಗಳನ್ನ ಆದಷ್ಟು ಬೇಗ ದಂಡಿಸಬೇಕು, ಆದಷ್ಟು ಬೇಗ ಕಾನೂನು ಕ್ರಮ ವಹಿಸ್ಕೋಬೇಕಾಗ್ಯದ.
ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮುತ್ಕಿ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಯನ್ನು ಬಂಧಿಸಲೇಬೇಕಂತೇಳಿ ಇವತ್ತು ನಾವು ಫರ್ತಾಬಾದ್ ಹುಳಿಯಲ್ಲಿ ನಮ್ಮೆಲ್ಲ ಫರ್ತಾಬಾದ್ ಹುಳಿ ಬರುತ್ತೆ ಎಲ್ಲ ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಸಮಾಜದ ಕೂಡ ನಮಗೆ ಬೆಂಬಲ ನಿಂತಿದ್ದಾರೆ. ಕಾರಣ ಏನಂದ್ರೆ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ್ರು ಕೂಡ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಕೂಡ ಇಲ್ಲಿ ತನಕ ಆದ್ರೂ ಕಿಡಿಗಳನ್ನ ಬಂಧನ ಮಾಡಿಲ್ಲ. ಯಾಕೆ? ನಮ್ಮ ಸಮಾಜದಲ್ಲಿ ಒಗ್ಗಟ್ಟಿಲ್ಲ ಬಂಧುಗಳೇ. ಮೊದಲು ಹೇಳ್ಬೇಕಂದ್ರೆ ಇಲ್ಲಿ ತನಕ ಆದ್ರೂ ಕೂಡ ಸಮಾಜದಲ್ಲಿ ಬೇರೆ ಸಮಾಜದಲ್ಲಿ ಅನ್ಯಾಯ ಆದ್ರೂ ಕೂಡ ಎಲ್ಲಾ ಸಮಾಜದವರು ಒಗ್ಗಟ್ಟಾಗ್ತಾರೆ. ನಮ್ಮ ಸಮಾಜದಲ್ಲಿ ಯಾಕೆ ಅನ್ಯಾಯ ಆಗ್ತಿದೆ? ಸರ್ಕಾರ ಏನು ಮಾಡ್ತಿದೆ?
ಆ ಸರ್ಕಾರ ಗುಂಡಾಗಿರಿ ಕೆಲ ಸರ್ಕಾರ ಮಾಡ್ತಿದೆ. ಈ ಕೂಲಿ ಸಮಾಜದಲ್ಲಿ ಚುನಾ ಮತದಾನ ಚುನಾವಣೆಯಲ್ಲಿ ಮಾತ್ರ ಸಮಾಜವನ್ನು ಬಳಸ್ಕೊತೀರಿ, ಮಿಕ್ಕ ಸಮಾಜದಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯ ಯಾಕೆ ಕೊಡ್ತಾ ಇಲ್ಲ?
ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಪುತ್ಥಳಿಯನ್ನು ಧ್ವಂಸಗೊಳಿದ ಗೊಳಿಸಿದ್ದಕ್ಕಾಗಿ ಇಲ್ಲಿ ಎಲ್ಲ ಸಮಾಜದ ಜನರು ಜಾತಿ ಮತ ಎಲ್ಲ ಮರೆತು ಒಗ್ಗು ಒಗ್ಗಟ್ಟಿನಿಂದ ಪ್ರತಿಭಟಿಸುತ್ತಿದ್ದೇವೆ. ಈ ಈ ರೀತಿ ಪ್ರಕರಣಗಳು ಬಾರಿ ಬಾರಿ ಆಗುತ್ತಿದ್ದೇವೆ. ಇದನ್ನು ತಪ್ಪಿಸುವಲ್ಲಿ ಸರ್ಕಾರ ಪೂರ್ಣವಾಗಿ ವಿಫಲವಾಗಿದೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಶಿಕ್ಷೆ ಕೊಡ್ ಈ ಶಿಕ್ಷೆ ಮಾದರಿಯಾಗಿರಬೇಕು. ಮುಂದೆ ಯಾರು ಇಂಥ ಕರ ಇಂಥ ಕಿಡಿಗೇಡಿತನ ಮಾಡಲು ಹಿಂದೆ ಮುಂದೆ ನೋಡಬೇಕು.
ಪ್ರತಿಭಟನೆಯಲ್ಲಿ ಕೂಲಿ ಸಮಾಜದ ಅಧ್ಯಕ್ಷ ಸಿದ್ದು ತಳವಾರ್, ಶರಣು ಮಂದ್ರವಾಡ್, ಡಾಕ್ಟರ್ ಶಿವಕುಮಾರ್ ಶರ್ಮಾ, ದೇವು ತೆಗ್ನೂರ್, ಸೂರ್ಯಕಾಂತ್ ತಿಳ್ಗೋಳ್, ಶರಣು ಸಿದ್ರಾಮ್, ವಿಜಯಕುಮಾರ್ ತಳವಾರ್, ಮಲ್ಲಿಕಾರ್ಜುನ್ ಅವಂಟ್ಗಿ, ಸಂಜು ಸಡಗಿ, ಕುಶಾಲ್ ಬಸವನ್ಪಟ್ಟ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.